ಸರ್, ಎಷ್ಟು ವರ್ಷಲಿಂದ ಮಾಡ್ತಾಯಿದ್ದೀರಿ ಸರ್ ಇದು?
ಸರ್, ಈಗ ಇವತ್ತು ಇವತ್ತಿಗೆ ಐದನೇ ವರ್ಷ ಚಾಲ್ತಿಯಲ್ಲಿದೆ ಸರ್.
ಹಾಂ.
ನಾಲ್ಕು ವರ್ಷ ಅಂತೂ ಕಂಪ್ಲೀಟ್ ಆಗಿದೆ ಸರ್ ಈಗ.
ಈ ಥರ ಐಡಿಯಾ ಕೊಟ್ಟವ್ರು ಯಾರು ಸರ್ ಇದನ್ನ ಮಾಡ್ಬೇಕಂತ?
ಐಡಿಯಾ ಅಂದರೆ ನಮ್ಮ ಹತ್ರ ನಮ್ಮ ಪಕ್ಕದಲ್ಲಿ ಒಂದು ಡೈರಿ ಇತ್ತು ಸರ್. ಅದು ಅದು ಡೈಲಿ ಹೋಗ್ತಾ ಬರ್ತಾ ನಾವು ದಾರಿಯಲ್ಲಿ ನೋಡ್ಕೋತ ನೋಡ್ಕೋತಂದು ಅದೇ ಥರ ಒಂದು ಇಂಟ್ರೆಸ್ಟ್ ರೆಡಿ ಆಯಿತು, ಏಕೆ ನಾವು ಮಾಡಬಾರ್ದಂತ.
ಹಾಂ ಹಾಂ ಹಾಂ. ಹಾಂ. ಹಾಂ.
ಆಲ್ಮೋಸ್ಟ್ ಅವ್ರ ಜೋಡಿ ಮಾತಾಡ್ಕೊಂಡು ಹಾಗೆ ಒಂಥರ ಅವ್ರದ್ದು ನಮ್ಮದು ಗೆಳೆತನ ಆಗಿ, ಸೊ ಅವ್ರದ್ದೇ ಸ್ವಲ್ಪ ಗೈಡೆನ್ಸ್ ಅಂತ ಹೇಳ್ಬೋದು.
ಹಾಂ ಹಾಂ.
ಅವ್ರು ಸ್ವಲ್ಪ ಗೈಡೆನ್ಸ್ ಮಾಡ್ಕೊಂಡು ಆ ಥರ ಸ್ಟಾರ್ಟ್ ಮಾಡ್ಕೊಂಡ್ಬಿಟ್ವಿ ಇವಾಗ.
ಹ್ಞೂ. ಇದು ಒಂದು ಲೀಟ್ರಿಂದ ಸರ್ ಇದು?
ಇದು ಹಾಫ್ ಲೀಟರ್ ಸರ್, ಹಾಫ್ ಲೀಟರ್ ಸರ್ ಇದು.
ಇದು ಹಾಫ್ ಲೀಟ್ರಾ? ಹಾಂ.
ಡಿಪೆಂಡ್ ಅಪಾನ್ ಎಷ್ಟು ಕಸ್ಟಮರ್ ಇದ್ದಾರಲ್ಲ, ಹಾಫ್ ಅರ್ಧ ಲೀಟರ್ದು ಆ ಥರ ಅರ್ಧ ಲೀಟ್ರು ಮತ್ತು ಲೀಟ್ರದ್ದು ಎಷ್ಟು ಕಸ್ಟಮರ್ ಇದ್ದಾರೆ ಅಷ್ಟು ಪ್ಯಾಕೆಟ್ ಲೀಟರ್ ಸರ್.
ಹಾಂ. ಅಂದರೆ ಇದು ಹಾಲು ನಿಮ್ಮ ಡೈರಿಲಿಂದ ಏನಾರು ಬೇರೆ ಕಡೆಯಿಂದ?
ಇಲ್ಲ ಸರ್, ಇದು ಪ್ಯೂರ್ ಆ್ಯಂಡ್ ಪ್ಯೂರ್ ನಮ್ಮದೇ ಹಾಲು, ನಮ್ಮದೇ ಸರ್ ಟೋಟಲು.
ಹಾಂ.
ಆಮೇಲೆ ಕೆಲವೊಬ್ರು ರೈತರು ಇದ್ದಾರೆ, ಅವ್ರು ಡೈರೆಕ್ಟ್ ನಮ್ಮ ಡೈರಿಯಲ್ಲಿ ಅಲ್ಲೇ ಡೈರಿಯಲ್ಲಿ ಕೊಟ್ಟು ಹೋಗಿದ್ದಾರೆ ಸರ್ ಅವರು.
ಹಾಂ.
ಡೈಲಿ ಫಿಕ್ಸ್ ಇರುತ್ತೆ ಅವ್ರದ್ದು ಇಷ್ಟು ಲೀಟರ್ ಅಂತ.
ಹಾಂ.
ಆಮೇಲೆ ನಮ್ಮದು ಉಳ್ಕಿದ್ದು ನಮ್ಮದು ಹಾಲು ಅರ್ದಿನ ಪ್ಯಾಕೆಟ್.
ಹ್ಞೂ, ಎಷ್ಟು ಲೀಟ್ರ್ ಸರ್ ದಿನ ಪ್ರತಿನಿತ್ಯ ನೀವು ಮಾಡೋದು?
ಇವಾಗ ಸೆವೆಂಟಿ ಲೀಟರ್ಸ್ ಇದೆ ಸರ್ ಈಗ.
ಸೆವೆಂಟಿ, ಎಪ್ಪತ್ತು ಲೀಟ್ರು.
ಎಪ್ಪತ್ತು.
ಹಾಂ ಹಾಂ.
ಆಮೇಲೆ ಇವಾಗಿನ ಡೆಲಿವರಿ ಸ್ಟಾರ್ಟ್ ಆಗ್ತಾ ಇದೆ ಇನ್ನು.
ಹಾಂ.
ಇದರಲ್ಲಿ ಹಿಂದೆ ಮುಂದೆ ಇದೆ ಇನ್ನು ಎಮ್ಗಳು ಡೆಲಿವರಿದು.
ಹಾಂ.
ಅದು ಆದಮೇಲೆ ಪ್ಲಸ್ ಒನ್ ಟ್ವೆಂಟಿ ಪ್ಲಸ್ ಆಗುತ್ತೆ ಸರ್ ಡೈಲಿ. ಒನ್ ಪ್ಲಸ್ ಒಂದು chance one twenty plus one one ಫಿಫ್ಟಿವರೆಗೂ ಆಗ್ಬೋದು ಸರ್ ಪರ್ ಡೇ.
ಹ್ಞೂ. ಇದು ಸ್ವಂತ ಅಂದರೆ ಈಗ ನಿಮ್ದು ಎಪ್ಪತ್ತು ಲೀಟ್ರು?
ಹಾಂ, ನಮ್ಮ ನಮ್ಮ ಸ್ವಂತದ ಎಪ್ಪತ್ತು ಲೀಟ್ರ್ ಇವಾಗ.
ಹಾಂ. ಹ್ಞೂ ಹ್ಞೂ.
ಸೊ ಎಕ್ಸೆಸ್ ಅದನ್ನು ಆದದ್ದು ಹಾಲನ್ನ ಡೈರಿಗೆ ಕೊಡ್ತೀವಿ ಇಲ್ಲಿ.
ಹ್ಞೂ.
ಲೋಕಲ್ ಹಾಲು ಡೈರಿ ಕೌಂಟ್ರ್ ಇರುತ್ತೆ, ಅವ್ರು ಸೇಲ್ ಮಾಡ್ತಾ ಇರ್ತಾರಲ್ಲ ಅವರಿಗೆ.
ಹ್ಞೂ. ಈಗ ಶುರು ಮಾಡಿದಾಗ ಎಷ್ಟು ಲೀಟ್ರ್ ಶುರು ಮಾಡಿದ್ರಿ ಸರ್?
ಸರ್, ಹತ್ತು ಎಮ್ಮೆಯಿಂದ ಚಾಲು ಮಾಡಿದ್ದೀವಿ.
ಹಾಂ.
ಒಂದು ಹೊತ್ತಿಗೆ ಒಂದು ಎಪ್ಪತ್ತು ಲೀಟರ್ವರೆಗೆ ಬರ್ತಾ ಇತ್ತು.
ಹಾಂ.
One forty one thirty to one forty litres per day ಆಗ್ತಾ ಇತ್ತು.
ಹ್ಞೂ ಹ್ಞೂ.
ಆಮೇಲೆ ಏಟ್ ಟು ನೈನ್ ಮಂತ್ಸ್ ಆದಮೇಲೆ ಇನ್ನೊಂದು ಹತ್ತು ಎಮ್ಮೆ ತಂದ್ವಿ ಅಲ್ಲಿ ಹರಿಯಾಣದಿಂದ.
ಹ್ಞೂ. ಹ್ಞೂ ಹ್ಞೂ.
ಸೊ ಅದೇ ಎಮ್ಮೆಗಳಿಂದ ಇವಾಗ ಇನ್ನೂ ರೊಟೇಷನಲ್ಲಿ ಇದ್ದೀವಿ.
ಹ್ಞೂ.
ಸೊ ಇವಾಗ ಅವೇ ಹಿಂದೆ ಮುಂದಿದ್ದಾವೆ ಪ್ರೆಗ್ನೆನ್ಸಿ, ಅಂದರೆ ಕಟ್ಟೋದ್ರಲ್ಲೇ ಒಂದು ಹೆಚ್ಚು ಕಡಿಮೆ ಇರುತ್ತಲ್ಲ.
ಇದು ಹಾಂ.
ಸೊ ಡೆಲಿವರಿ ಸ್ಟಾರ್ಟ್ ಆಗುತ್ತೆ ಮತ್ತು ಹಾಲು ಚಾಲ್ತಿ ಆಗುತ್ತೆ ಮತ್ತೆ.
ಇದು ಡೆಲಿವರಿ ಎಲ್ಲೆಲ್ಲಿ ಕೊಡ್ತೀರಿ ಸರ್?
ಡೆಲಿವರಿ ಇಲ್ಲೇ ನಮ್ಮ ಲೋಕಲಲ್ಲಿ, ನಮ್ಮ ಇವಾಗ ಸರೌಂಡಿಂಗ್ ಒಂದು ಕಿಲೋಮೀಟ್ರ್ ಎರಡು ಕಿಲೋಮೀಟ್ರಲ್ಲಿ
ಹಾಂ.
ಮನೆಗಳಿದ್ದಾವೆ.
ಹ್ಞೂ.
ಯಾರ್ಯಾರು ಪರಿಚಯದವರು ಅಥವಾ ನಮ್ಮ ಆಟೋಮೆಟಿಕ್ಕಾಗಿ ಮಾರ್ಕೆಟಿಂಗ್ ಎಲ್ಲ ಮಾಡಿದ್ದೀನಿ ಸ್ಟಾರ್ಟಿಂಗಲ್ಲಿ.
ಕಷ್ಟ ಆಗಲಿಲ್ವಾ ಆವಾಗ ಏನು?
ಆಗಿದೆ ಸರ್, ಆಗಿದೆ. ರಾತ್ರಿ ಹತ್ತು ಗಂಟೆ ಹನ್ನೊಂದು ಗಂಟೆವರೆಗೆ ನಾನು ಅಲ್ಲಿ ನಿಂತ್ಕೊಂಡು ಹೋಗೋರು ಬರೋರಿಗೆ ಪಬ್ಲಿಸಿಟಿ ಸಂಬಂಧ ಸ್ಯಾಂಪಲ್ ಪ್ಯಾಕೆಟ್ಸನ್ನು ಮಾಡ್ಕೊಂಡು, ಅದಕ್ಕೆ ಮೇಲೆ ಸ್ಟಿಕ್ಕರ್ ಹಚ್ಕೊಂಡು, ಫೋನ್ ನಂಬರ್ ಹಾಕ್ಕೊಂಡು, ಆಮೇಲೆ ಅವರಿಗೆ ಸ್ಯಾಂಪಲ್ ಪ್ಯಾಕೆಟ್ ಅಂತ ಹೋಮ್ ಮನೆ ಮನೆಗೆ ಅಡ್ಡಾಡಿ, ಆಮೇಲೆ ಜನರೆಲ್ಲ ಅದಕ್ಕೂ ಟೆಸ್ಟ್ ಮಾಡಿದ್ರು ಅವಾಗ ಹಾಲಿನ ಕ್ವಾಲಿಟಿ ಹೇಗಿದೆ ಅಂತ.
ಹಾಂ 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 ಹಾಂ. ಹ್ಞೂ. ಹೌದು ಹೌದು ಮತ್ತೆ.
ನಾಲ್ಕು ದಿವ್ಸಕ್ಕೆ ಒಂದ್ಸಲ, ಮೂರು ದಿವ್ಸಕ್ಕೆ ಒಂದ್ಸಲ ತೊಗೊಂಡು ಇವಾಗ ಕಸ್ಟಮರ್ ಸೆಟ್ ಆಗಿದ್ದಾರೆ.
ಹಾಂ
ಇವಾಗ ಇವಾಗ ಹಾಲು ಸಾಲ್ತಾ ಇಲ್ಲ.
ಹಾಂ. ಕರೆಕ್ಟ್, ಬೇಡಿಕೆ ಜಾಸ್ತಿ ಆಗ್ತದೆ.
ಹಾಂ, ಡಿಮಾಂಡ್ ಜಾಸ್ತಿ ಇರ್ತದೆ.
ಡಿಮ್ಯಾಂಡ್.
ಚಲೋ ಹಾಲಿದ್ರೆ ಯಾಕೆ ಸಿಗೋದಲ್ಲ, ಆಟೋಮೆಟಿಕ್ ಡಿಮಾಂಡ್ ಜಾಸ್ತಿನೇ ಆಗ್ತದೆ.
ಹಾಂ ಹಾಂ ಹಾಂ
ಆದರೆ ಹಾಲು ಅಷ್ಟೊಂದು ಕ್ವಾಂಟಿಟಿ ಇಲ್ಲ ನಮ್ಮ ಹತ್ರ ಇವಾಗ ಸಪ್ಲೈ ಮಾಡೋಕ್ಕೆ ಆಗ್ತಾ ಇಲ್ಲ,
ಹಾಂ. ಸಪ್ಲೈ ಮಾಡೋಕೆ ಆಗ್ತಾಯಿಲ್ಲ. ಬೇಡಿಕೆ ಜಾಸ್ತಿ ಇದೆ, ಆದರೆ ಸಪ್ಲೈ ಮಾಡೋದು ಕಷ್ಟ.
ಕಷ್ಟನೇ ರೀ.
ಹಾಂ.
ಆಮೇಲೆ ಸ್ವಲ್ಪ ಎರಡು ಟೈಮ್ ಹಾಲು ಅದೇ ಟೈಮಿಗೆ ಹೋಗುತ್ತೆ. ಬೆಳಗ್ಗೆ ಹಾಲು ಬೆಳಗ್ಗೆ, ಸಾಯಂ ಸಾಯಂಕಾಲ ಹಾಲು ಸಾಯಂಕಾಲನೇ.
ಹ್ಞೂ.
ಸ್ವಲ್ಪ ಮಳೆಗಾಲದಲ್ಲಿ ಪ್ರಾಬ್ಲಮ್ ಆಗುತ್ತೆ ಹಾಲು ಹಾಕೋಕ್ಕೆ, ಅದು ಬೈಕ್ ಮೇಲೆ ಅಡ್ಡಾಡೋದು.
ಹಾಂ ಹಾಂ ಹಾಂ. ಮತ್ತು ಅವಾಗ ಹೆಂಗೆ ಮಾಡ್ತೀರಿ ಸರ್?
ಏನಿಲ್ಲ, ಇವು ಬ ಸಾಯಂಕಾಲ ಮನೆಗಳೆಲ್ಲ ಬೆಳಗ್ಗೆ ಹಾಕೊಂಡ್ಬಿಡ್ತೀವಿ ಅವಾಗ ಒಂದೇ ಟೈಮಲ್ಲಿ ಡೆಲಿವರಿ ಕೊಟ್ಬಿಡ್ತೀವಿ.
ಹಾಂ ಹಾಂ. ಕೊಟ್ಬಿಡ್ತೀರ, ಹಾಂ. ಇದು ರೇಟ್ ಏನು ಸರ್ ಇದು ಕೊಡೋದು ನೀವು?
ಇವಾಗ ನಾವು ಸೆವೆಂಟಿ ಸೆವೆಂಟಿ ಫೈವ್ ರುಪೀಸ್ ಇದೆ ಸರ್ ರೇಟು ಲೀಟ್ರಿಗೆ.
ಹಾಂ, ಲೀಟ್ರಿಗೆ. ಹಾಂ.
ಈಗ seventy five rates with delivery ಬರ್ತಾ ಇದೆ.
ಹ್ಞೂ ಹ್ಞೂ.
ಇವಾಗೆಲ್ಲ ಸೆವೆಂಟಿ ಫೈವ್ ರುಪೀಸ್ ಕೌಂಟ್ರಿಗೆ ಕೊಡ್ತಾ ಇದ್ದಾರೆ ಇವಾಗ.
ಅದು ಕೌಂಟ್ರಿಂದ ಡೈರಿಗೆ.
ಸೊ ಹಾಂ, ಕೌಂಟ್ರ್ ಅಂದರೆ ತಮ್ಮ ಶಾಪಲ್ಲಿ ಇಟ್ಕೊಂಡು ಮಾರ್ತಾ ಇದ್ದಾರೆ ಆ ಥರ.
ಹಾಂ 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 ಹಾಂ.
ಸೆವೆಂಟಿ ಫೈವ್ ರುಪೀಸ್ ಅಲ್ಲಿ ಆಗ್ತಾ ಇದೆ ಅಂದರೆ ನಮ್ಮ ಡೆಲಿವರಿ ಕಾಸ್ಟ್ ಬಂದು ಒಂದು ಟೂ ತ್ರೀ ರುಪೀಸ್ ಅಥವಾ ಆ್ಯಡ್ ಮಾಡ್ಕೋಬೇಕು ಇನ್ನು.
ಹ್ಞೂ ಹ್ಞೂ
ಆ್ಯಕ್ಚುಲಿ ಸೆವೆಂಟಿ ಏಯ್ಟು ಅಥವಾ ಏಯ್ಟಿ ರೇಟಿಗೆ ಬಂದರೆ ನಮ್ಗೆ ವರ್ಕೌಟ್ ಇರುತ್ತೆ ರೇಟ್ ಅದು.
ಹ್ಞೂ
ಯಾಕಂದರೆ ಎಲ್ಲ ಫೀಡ್ ಕಾಸ್ಟ್ ಎಲ್ಲ ಆಟೋಮೆಟಿಕ್ಕಾಗಿ ಜಾಸ್ತಿನೇ ಆಗ್ತಾ ಇದೆ, ಕಡಿಮೆನೇ ಆಗ್ತಾ ಇಲ್ಲ.
ಹ್ಞೂ.
ಸೊ ಅದರಿಂದ ಇವಾಗ ನಾವು ನೋಡಬೇಕಾದ್ರೆ ಈ ಥರ ಅಂದ್ರೆ ಸುಮ್ಮನೆ ಕೌಂಟ್ರ್ ಹಾಕೊಂಡು ಕುಂದ್ರೋದು ಚೆನ್ನಾಗಿರುತ್ತೆ ಹೋಮ್ ಡೆಲಿವರಿಗಿಂತ. ಕಾಸ್ಟ್ ಭಾಳ ಆಗ್ತಾಯಿದೆ ಮತ್ತು ಲೇಬರ್ ಪ್ರಾಬ್ಲಮ್ ಇದ್ದೇ ಇರುತ್ತೆ ಅವರು ಅವರಿಗೆ.
ಹಾಂ. ಇದು ಲೀಟ್ರ್ ಪ್ಯಾಕೆಟ್ ಅದು.
ಹಾಂ, ಲೀಟರ್ ಪ್ಯಾಕೆಟ್. ಮೊದಲೆಲ್ಲ ಇದೇ ಪ್ಯಾಕೆಟ್ಗೆ ಪಬ್ಲಿಸಿಟಿ ಸಂಬಂಧ ಸ್ಟಿಕ್ಕರ್ ಎಲ್ಲ ಮಾಡ್ತಾ ಇದ್ವಿ.
ಸ್ಟಿಕ್ಕರ್. ಹಾಂ.
ಆಮೇಲೆ ಸುಮ್ಮನೆ ಮತ್ತೆ ಅದಕ್ಕೆ ಏನಾದರೂ ಸ್ಟಿಕ್ಕರ್ ಲೇಬಲ್ಲು ಅಥವಾ ಏನೋ ಮಾಡ್ಕೊಂಡ್ರೆ ನಿಮಗೆ ಲೈಸೆನ್ಸ್ ಇಲ್ಲ, F S S C licence ಮಾಡ್ಕೋ ಎಲ್ಲ ಮಾಡ್ಕೋಬೇಕಂತ.
correct, ಹೌದು.
ಸೊ ಅದಕ್ಕೆ ನಾವೇನು ಮಾಡಿದ್ವಿ, ಪಬ್ಲಿಸಿಟಿ ಆಗೋವರೆಗೆ ಅಷ್ಟು ಮಾಡಿದ್ವಿ.
ಮಾಡಿದ್ರಿ.
ಆಮೇಲೆ ಅದು ರೇಟ್ ಮೆನ್ಷನ್ ಮಾಡಬಾರ್ದಂತೆ. ರೇಟ್ ಮೆನ್ಷನ್ ಮಾಡಿ ಅಥವಾ ನಿಮ್ಮದೇ ಒಂದು ಏನೋ ಒಂದು ನಿಮ್ಮದು ಡೈರಿ ಹೆಸರು ಹಾಕೊಂಡು ಆಮೇಲೆ ಅದೆಲ್ಲ ರೂಲ್ಸ್ ಎಲ್ಲ ಸ್ಟಾರ್ಟ್ ಆಗುತ್ತೆ ಅದಕ್ಕೆ.
ಹ್ಞೂ ಹ್ಞೂ. ಇಲ್ಲ, ಅರೌಂಡ್ ಅಂದರೆ ಎಷ್ಟು ಕಿಲೋಮೀಟ್ರ್ ಒಳಗೆ ನೀವು ಸಪ್ಲೈ ಮಾಡಿ?
ಡೆಲಿವರಿ ಮಾಡೋದು ಒಂದು ಟೂ ತ್ರೀ ಕಿಲೋಮೀಟರ್ಸ್ ಒಳಗಡೆನೆ.
ಹಾಂ ಹಾಂ, ಸಾಕಲ್ಲ ಮತ್ತೆ.
ಮೊದಲು ಸ್ಟಾರ್ಟಿಂಗಲ್ಲಿ ಇದು ಎಲ್ಲಿ ಇಲ್ಲಿಂದ ನಮ್ಮ ಗೋಲ್ಗುಮ್ಮಟ್ವರೆಗೆ ಅಂದರೆ ಇಲ್ಲಿಂದ ಒಂದು ಫೈವ್ ಟು ಸಿಕ್ಸ್ ಕಿಲೋಮೀಟರ್ ಆಗುತ್ತೆ.
ಹಾಂ ಹಾಂ.
ಅವಾಗ ಸ್ಟಾರ್ಟಿಂಗ್ ಎಲ್ಲೆಲ್ಲಿ ಮನೆಗೆ ಸಿಗ್ತಾ ಇತ್ತು ಅಲ್ಲೆಲ್ಲಿ ಕೊಡ್ಕೋತ ಹೋದ್ವಿ.
ಹ್ಞೂ ಹ್ಞೂ
ಇವಾಗೇನಂತ ಅದು ಇದಿಲ್ಲ, ಅಲ್ಲಿವರೆಗೆ ಹೋಗಿ ಕೊಡ್ಬೇಕಂತ. ಅಂದ್ರೆ ಇಲ್ಲೇ ಕಸ್ಟಮರ್ಸ್ ಎಲ್ಲ ನಿಯರ್ ಬೈ ಆಗಿಬಿಟ್ರು.
ಹ್ಞೂ.
ಅವ್ರು ಏನಾದರೂ ಡಿಮಾಂಡ್ ಮಾಡ್ತಾ ಇದ್ದಾರೆ ಅಲ್ಲಿ.
ಹ್ಞೂ
ಆದರೆ ಲೇಬರ್ ಇವರು ಮೊದಲು ನಾನೇ ಹಾಕ್ತಿದ್ದೆ ಹಾಲನ್ನ ಎಲ್ಲ, ಪ್ಯಾಕೆಟ್ ಎಲ್ಲ ಒಯ್ದೆಲ್ಲ ಮನೆ ಮನೆ ಹೋಮ್ ಡೆಲಿವರಿ ಎಲ್ಲ ಮಾಡ್ತಾ ಇದ್ದೆ.
ಹ್ಞೂ
ಬೆಳಗ್ಗೆ ಎದ್ದು ಸಾಯಂಕಾಲ ಪೈದು ಡೈರಿಯಿಂದ ತರಬೇಕು, ಪ್ಯಾಕಿಂಗ್ ಮಾಡಬೇಕು. ಮನೆಯಿಂದ ಒಂದು ಹತ್ತು ಹದಿನೈದು ಕಿಲೋಮೀಟರ್ ಆಗುತ್ತೆ.
ಹ್ಞೂ
ಬಾವಿ ಒಳಗೆ ಹದಿನೈದು ಕಿಲೋಮೀಟರ್ ಆಗುತ್ತೆ ಮನೆಯಿಂದ. ಅರೆ ಬೋತ್ ಎರಡು ಟೈಮ್ ತರೋದು, ಪ್ಯಾಕಿಂಗ್ ಮಾಡೋದು.
ಒಬ್ಬರೇ ಮಾಡೋದು ಕೆಲಸ?
ಹಾಂ, ಎಲ್ಲ ಮೊದಲು ಸ್ಟಾರ್ಟಿಂಗ್ ಮಾಡ್ತಿದ್ದೆ.
ಹಾಂ.
ಚೇಂಜ್ ಇಲ್ಲ. ಲೀಟ್ರ ಒಂದು ಲೀಟ್ರ ಅರ್ಧ ಲೀಟ್ರ್ ಎರಡು.
ಇಲ್ರಿ ಅಂಕಲ್, ಯಾರೇ.
ಇಲ್ಲಿ ಲೋಕಲ್ ಇದ್ದಾರೆಲ್ಲ ಇಲ್ಲಿ ಮನೆಗೆ ಬಂದು ಹೋದ್ರೆ ಹಾಂ ತೊಗೊಂಡು.
ಹಾಂ, ಮನೆಗೆ ಬಂದು ತಗೋತಾರೆ ಹಿಂಗೆ. ಅವಿ ನಾಳೆಗೆ ಕೊಡತ್ತೆ, ಚೇಂಜ್ ಇಲ್ಲ ಇವತ್ತು ನನ್ನ ಕಡೆ. ಹಾಂ, ನಾಳೆ ಕೊಡ. ಮನೆಗೆ ಬಂದು ಅಕ್ಕಪಕ್ಕದವ್ರೆ ಅವ್ರಿಗೆ ಅವರಾಗಿ ಬಂದು ತೊಗೊಂಡು ಹೋಗ್ತಾರೆ.
ಹ್ಞೂ. ಇವಾಗ ಎಷ್ಟು ಮಂದಿ ಇದಾರೆ ಸರ್ ಕೆಲಸಗಾರರು ಮಾಡೋರು? ಅಂದರೆ ಫಾರ್ಮ್ ಮೇಂಟೈನು?
ಫಾರ್ಮ್ನಲ್ಲಿ ಒಬ್ರು ಯು ಪಿದವರು ಒಬ್ರು ಅಥವಾ ಇಬ್ರು ಇರ್ತಾರೆ.
ಹಾಂ.
ಅಂದ್ರೆ ಡಿಪೆಂಡ್ ಅಪಾನ್ ಹಾಲ್ ಜಾಸ್ತಿ ಆದ್ಮೇಲೆ ಇಬ್ರು ಇಡ್ತೀವಿ. ಡೌನ್ ಅಲ್ಲಿ ಇದ್ದಾಗ ಒಬ್ಬನ್ನೇ ಮೇಂಟೈನ್ ಮಾಡ್ತಾನೆ, ಒಂದ್ ಸ್ವಲ್ಪ ಪೇಮೆಂಟ್ ಜಾಸ್ತಿ ಮಾಡ್ತೀವಿ ಅವನಿಗೆ.
ಹ್ಞೂ ಹ್ಞೂ ಹ್ಞೂ
ಅವ್ರಿಗೆ ಆಕ್ಚುಲಿ ಒಂದು ಸೆವೆಂಟೀನು ಅಥವಾ ಏಯ್ಟೀನ್ ತೌಸಂಡ್ ಒಂದು ಹತ್ತು ಎಮ್ ಎಮ್ ಎಗೆ ಹತ್ತು ಹತ್ತು ಹನ್ನೆರಡು ಎಮ್ ಎಮ್ ಎ ಅವ್ರು ಇರ್ತಾರೆ ಒಬ್ರು.
ಹ್ಞೂ ಹ್ಞೂ ಹ್ಞೂ
ಆಮೇಲೆ ಯಾರಂತಾರೆ ಇದು ಲೋಕಲ್ ಲೇಬರ್ ಒಬ್ರು ಡೈಲಿ ಅಪ್ ಅಂಡ್ ಡೌನ್ ಮಾಡ್ತಾರೆ, ಬರೋದು ಹೋಗೋದು ಅಲ್ಲೇ ಲೋಕಲಿಂದ.
ಹ್ಞೂ
ಅದು ಬಿಟ್ರೆ ಇದು ಕಣಿಕಿ ಅದಕ್ಕೆ ಲೋಕಲ್ ಲೇಬರ್ ಬರ್ತಿರ್ತಾರೆ ಅವಾಗ ಸೀಸನ್ ಅಲ್ಲಿ. ಕಣಿಕಿ ಹೊಟ್ಟು ಎಲ್ಲ ಗೋಳೆ ಮಾಡ್ಕೋಬೇಕಲ್ಲ.
ಹ್ಞೂ
ಅರೌಂಡ್ ಇಪ್ಪತ್ತೈದರಿಂದ ಮೂವತ್ತು ಟ್ರ್ಯಾಕ್ಟರ್ ಕಣಿಕೆ ಬೇಕಾಗುತ್ತೆ, ಜೋಳದ ಕಣಿಕೆ.
ಹ್ಞೂ
ಅಲ್ಲಿ ಲೋಕಲಲ್ಲಿ ಮಾಡ್ಕೋ ಗೋಳೆ ಮಾಡ್ಕೊಂಡ್ಬಿಡ್ತೀವಿ. ಆಮೇಲೆ ಅವಾಗ ಕಬ್ಬಿಂದು ಇದು ಚಾಲು ಆಗುತ್ತಲ್ಲ ವಾಡಿ ಅದು, ಅದನ್ನ ಅದನ್ನು ಲೋಕಲ್ ಲೇಬರ್ಸ್ ಬರ್ತಾ ಇದೆ.
ಹ್ಞೂ
ಟ್ರ್ಯಾಕ್ಟರ್ ಎಲ್ಲ ಸ್ವಂತಿದೆ. ಅವ್ರು ಬಂದು ಆ ಸೀಸನ್ ತಕ್ಕಂತೆ ಆ ಸೀಸನ್ ಅಲ್ಲಿ ಏನ್ ಸಿಗುತ್ತೆ ಅದು.
ಹೌದು.
ಜೋಳದ ಕಣಿಕೆ ಅದು ಜನವರಿ ಫೆಬ್ರವರಿ ಸ್ಟಾರ್ಟ್ ಆಗುತ್ತೆ. ಹೊಟ್ಟುನು ಅವಾಗೆ ಕಡ್ಲಿ ಗೋಧಿ ಹೊಟ್ಟು ಅದೆಲ್ಲ ಅದೇ ಟೈಮಲ್ಲಿ ಸ್ಟಾರ್ಟ್ ಆಗೋದು.
ಹ್ಞೂ
ಸೊ ಅವಾಗ ಅದು ಏನ್ ಸಿಗುತ್ತೆ ಆ ಸೀಸನ್ ಅಲ್ಲಿ ಸ್ಟಾಕ್ ಮಾಡ್ಕೊಂಡ್ಬಿಡೋದು.
ಹ್ಞೂ
ಆಮೇಲೆ ಆದಷ್ಟು ಡ್ರೈ ಫೀಡ್ ಅಲ್ಲಿ ಹೋದ್ರೆ ಖರ್ಚು ಜಾಸ್ತಿ ಆಗುತ್ತೆ.
ಹಾಂ ಹಾಂ ಹಾಂ
ಕೊಂಡ್ಕೊಂತ ಹೋಗ್ಬೇಕು. ನಮ್ಮಲ್ಲಿ ಏನಾಗುತ್ತೆ ಅಂದ್ರೆ ಸ್ವಲ್ಪ ನೀರಿನ ಪ್ರಾಬ್ಲಮ್ ಇದೆ ಇಲ್ಲಿ. ಆಲ್ಮೋಸ್ಟ್ ನೀರಾವರಿ ಆದ್ರೂ ನಮ್ಮ ಊರಿಗೆ ಏನಿದೆ ಇನ್ನೂ ಕೆನಾಲ್ ಅದು ಬಂದಿಲ್ಲ.
ಕರೆಕ್ಟ್. ಅದು ಇವಾಗ ಅದು ಎಂ ಬಿ ಪಾಟೀಲ್ ಸರ್ ಅವ್ರೇನೋ ಕೆನಾಲ್ ಮಾಡಿ ಹಾಂ ಮಾಡಿದಾರೆ, ಕರೆಕ್ಟ್ ಹೌದು.
ಅದು ಅವ್ರು ಮಾಡಿದಾರ ಅಂತ ನಮ್ಮ ಬಿಜಾಪುರ ಡಿಸ್ಟಿಕ್ ಇವಾಗ ಫುಲ್ ಗ್ರೀನ್ ರೆವಲ್ಯೂಷನ್ ತರ ಆಗ್ತಾ ಇದೆ.
ಹೌದು ಹೌದು
ಇವಾಗ ಈಗ ಡೈರಿ ಫಾರ್ಮರ್ಸ್ ಇವಾಗ ಎಷ್ಟು ಕ್ರೇಜ್ ಆಗಿದೆ ಅಂದ್ರೆ, ಮೊದಲು ನಾನು ಸ್ಟಾರ್ಟ್ ಮಾಡಿದಾಗ ಅವು ನಮ್ಮ ಡೈರಿಗೆ ಬಾದ್ರು ಒಂದ್ ತಿಂಗಳಿಗೆ ಒಂದು ಇಬ್ರು ಬರ್ತಿದ್ರು.
ಹೌದು ಹೌದು ಸರ್.
ಇವಾಗ ಡೈಲಿ ಎಂಟತ್ತು ಜನ ವಿಸಿಟ್ ಮಾಡ್ತಾ ಇದಾರೆ.
ಹಾಂ ಹಾಂ
ಆದ್ರೆ ಇಂಟ್ರೆಸ್ಟ್ ಜಾಸ್ತಿ ಆಗ್ತಾ ಇದೆ, ಯಾಕಂದ್ರೆ ನೀರಿಂದ ಅಂಜಿಕೆ ಇಲ್ಲಲ್ಲ. ಇವಾಗ ನೀರ್ ಆಗ್ಬಿಟ್ಟಿದೆ, ಮೇವು ಮಾಡ್ಕೋಬಹುದು, ಹಾಲಿಗೆ ಯಾವಾಗ್ಲೂ ಡಿಮಾಂಡ್ ಇದೆ.
ಹೌದು ಹೌದು.
ಮತ್ತ ಬಿಜಾಪುರ ಬೆಳೀತಾ ಇದೆ, ಡಿಮಾಂಡ್ ಆಗ್ತಾ ಇದೆ, ಡಿಮಾಂಡ್ ಆಗ್ತಿದೆ.
ಡಿಮ್ಯಾಂಡ್ ಆಗ್ತಾ ಇದೆ, ಕರೆಕ್ಟ್.
ಮತ್ತೆ ಅದನ್ನು ಆ, ಇವು ಬ್ರ್ಯಾಂಡೆಡ್ ಡೈರಿಗೆ ತಾನು ಹೆಸರು ಹೇಳಬಾರ್ದು, ಅವ್ರಿಗೆ ಅದ್ರಲ್ಲಿ ಏನ್ ಪ್ರಾಬ್ಲಮ್ ಇದೆ ಅಂತ ಜನರಿಗೆ ಅರ್ಥ ಆಗ್ತಾ ಇದೆ.
ಲೋಕ್ ಹಾಂ ಹಾಂ
ಅದ್ರಲ್ಲಿ ಏನ್ ಕೆಮಿಕಲ್ ಅಂಶ ಇದೆ ಮತ್ತು ಅದು ಪ್ರಿಸರ್ವೇಟಿವ್ಸ್ ಆಡ್ ಮಾಡ್ತಾ ಇದಾರೆ, ಅದು ಪ್ರಿಸರ್ವೇಟಿವ್ಸ್ ಇಂದ ಏನ್ ಹಾರ್ಮ್ ಆಗುತ್ತೆ ಅದಕ್ಕೆ, ಆಮೇಲೆ ಲಾಂಗ್ ಟರ್ಮ್ ಅಲ್ಲಿ ಆಗುತ್ತೆ, ಶಾರ್ಟ್ ಟರ್ಮ್ ಅಲ್ಲಿ ತೋರ್ಸಲ್ಲ ಅದು.
ಹ್ಞೂ
ಅದು ಎಲ್ಲ ಗೊತ್ತಾಗ್ತಿದೆ ಜನರು, ಜನರಿಗೂ ಅವೇರ್ನೆಸ್ ಆಗಿದ್ದಾರೆ ಇವಾಗ.
ಹೌದು ಹೌದು
ಸೊ ಇವಾಗ ಡೈ ಡೈರೆಕ್ಟ್ ಹಾಲಲ್ಲ ಇದರಲ್ಲಿ, ಮತ್ತೆ ಏನು ಕೆಮಿಕಲ್ಸ್ ಇಲ್ಲ, ಏನು ಮಿಕ್ಸ್ ಇಲ್ಲ.
ಹೌದು, ಲೋಕಲ್ಲೇ ಸಿಗೋದು. ಲೋಕಲ್ ಜನ ಆಗಿರೋದ್ರಿಂದ ಲೋಕಲ್ ಜನರ ಬಗ್ಗೆ ಎಲ್ಲ ಗೊತ್ತಿರುತ್ತೆ.
ಹಾ ಹಾ ಹಾ, ಇದು ರೈತರ ಈ ತರ ಮಾಡ್ಕೊಂಡ್ಬಿಟ್ರಲ್ಲ, ರೈತರಿಗೂ ಬಹಳ ಹೆಲ್ಪ್ ಆಗುತ್ತಲ್ಲ.
ಹಂಗಾಗಿ ಹಾಂ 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 ಕರೆಕ್ಟ್.
ಇವರು multi M N C companies ತರ ಹಾಕ್ಬಿಟ್ಟಿದ್ದಾರೆ ಎಲ್ಲ. ಈಗ ಈಗ ನಮ್ಮ ಇಂಡಿಯಾ ಬಿಟ್ಟು ಹೊರಗಡೆ ಹೋಗ್ತಾ ಇದೆ ಹಾಲು ಅದೆಲ್ಲ ಮಾಡ್ಕೊಂಡು ದೊಡ್ಡ ದೊಡ್ಡ ಕಂಪ್ನಿಯಾಗಿ ಬೆಳೀತಾ ಇದೆ.
ಹ್ಞೂ
ಆದ್ರೆ ರೈತರಿಗೆ ಡೈರೆಕ್ಟ್ ರೇಟ್ ಕೊಡ್ತಾ ಇಲ್ಲ.
ಹ್ಞೂ
ಮೊನ್ನೆ ಸರ್ಕಾರದ ಇವ್ರು ಏನಿದಾರಲ್ಲ, ಕಂಪ್ನಿಗಳಿಂದ ಹಾಲಿನ ನಡೆಸ್ತಾ ಇದಾರಲ್ಲ ಇವರು, ಹೆಸರು ತಗೋಬೇಡ ಅಂತ ತಗೋತಾ ಇಲ್ಲ ಅಷ್ಟೇ, ಮತ್ತೇನಿಲ್ಲ.
ಹ್ಞೂ
ಆದ್ರೆ ಏನು ಸರಿಯಾದ ರೇಟ್ ಕೊಟ್ರೆ ಚ- ರೈತರಿಗೆ ಒಂಥರ ಇದು ಇರುತ್ತೆ.
ಹೌದು ಹೌದು.
ಈ ಎಪ್ಪತ್ತು ರೂಪಾಯಿ ಡೈರೆಕ್ಟ್ ಫಾರ್ಮರ್, ನಾನೇ ಒಂದು ಫಾರ್ಮರ್ ಅಂತ ತಿಳ್ಕೊಳ್ಳಿ, ಅಥವಾ ನಾನು ನನ್ನ ಕೈಲಿ ನಾನೇ ಮಾಡ್ಕೋತಾ ಇದ್ದೇನೆ ಅಂದ್ರೆ ಡೈರೆಕ್ಟ್ ಸೇವಿಂಗ್ ಅಲ್ಲ. ಈಗ ನಾನು ಮಂತ್ಲಿ ಫಿಫ್ಟಿ ತೌಸಂಡ್ ರುಪೀಸ್ ಅಥವಾ ಸಿಕ್ಸ್ಟಿ ತೌಸಂಡ್ ರುಪೀಸ್ ಪೇಮೆಂಟ್ ಕೊಡಬೇಕು, ಇದು ಫಿಕ್ಸ್ ಇದು ಮಂತ್ಲಿ.
ಹ್ಞೂ ಹ್ಞೂ ಹ್ಞೂ
ಸೊ ರೈತರು ಸ್ವಂತ ತಾವೇ ದುಡಿದು, ತಾವೇ ಹಾಲು ಹಿಂಡಿ, ತಾವೇ ಮೇವು ಮಾಡ್ಕೊಂಡು, ತಾವೇ ಮಾರ್ಕೆಟ್ ಮಾಡ್ಕೊಂಡು ಬಂದು ಮಾರಿದ್ರೆ ಟೋಟಲ್ ಆಗಿ ಅದು ಫಿಫ್ಟಿ ಸಿಕ್ಸ್ಟಿ ತೌಸಂಡ್ ಸೇವ್ ಮಾಡ್ಕೋಬಹುದು ಈಸಿಲಿ.
ಹ್ಞೂ ಕರೆಕ್ಟ್, ಹೌದು.
ಆಮೇಲೆ ಮೇಲಿಂದೆಲ್ಲ ನಮ್ಮ ನಾವು ಸಿಕ್ಸ್ಟಿ ತೌಸಂಡ್ ಪೇಮೆಂಟ್ ಕೊಟ್ಕೊಂಡು ನಾವು ಮತ್ತೆ ಸೇವ್ ಮಾಡ್ಕೋತಾ ಇದೀವಿ ಮೇಲೆ ಮಂತ್ಲಿ.
ಸೇಮ್. ಹ್ಞೂ
ಸೊ ಸೊ ಈ ತರ ಟರ್ನ್ ಓವರ್ ಮಾಡ್ಕೊಂಡ್ರೆ ರೈತರಿಗೆ ಬಹಳ ಅನುಕೂಲ ಇದೆ. ಆದ್ರೇನು ರೈತರು ಹೊರಗಡೆ ಬಂದು ಅಡ್ಡಾಡ್ಕೊಂಡು ನೋಡ್ಕೊಂಡು ಅವ್ರ ನಾಲೆಜ್ ತಗೊಂಡು ಯಾವ ತರ ಮಾಡ್ಕೋಬೇಕು, ಮಾರ್ಕೆಟ್ ಎಲ್ಲ ಮಾಡ್ಬೇಕು, ಇದು ಐಡಿಯಾಸ್ ತಗೋಬೇಕು. ಇದು ನಮ್ಮ ಹತ್ರ ಸ್ವಲ್ಪ ಕಡಿಮೆ ಇದು.
ಕರೆಕ್ಟ್, ಹೌದು.
ನೀವು
ಒಟ್ಟು ನಿಮ್ಮ ಪ್ರಕಾರ ಏನು ಹೇಳ್ತಾ ಇದ್ದಾರೆ ಅಂದರೆ, ಒಬ್ಬ ರೈತ ಮಾರ್ಕೆಟ್ ಹುಡುಕ್ಯಂತ ಹೋಗ್ಬಾರ್ದು, ಮಾರ್ಕೆಟನ್ನೇ ಸೃಷ್ಟಿ ಮಾಡ್ಕೋಬೇಕು ಅಂತ ನೀವು ಹೇಳ್ತಾ ಇದ್ದಾರೆ.
ಹಾ ಹಾ ಮಾಡ್ಕೋಬೇಕು. ಹಾ, ತಾನಾಗೆ ಮಾಡ್ಕೋಬೇಕು, ತಾನಾಗೆ ಮಾಡ್ಕೋಬೇಕು.
ಕರೆಕ್ಟ್, ಹೌದೌದು.
ಬೇರೆಯವ್ರಿಗೆ ಕೆ- ಹೋಗಿ ಕೊಡೋದು ಮಾಡೋದು ಆಗಲ್ಲ, ಮಾಡಬಾರ್ದು.
ಕೊಡೋದು, ಹಾಂ
ರೈತ ಮಾಡ್ತಾನೆ, ಆಯ್ತು ಕೈ ತೊಕೊಂಡ್ಬಿಡ್ತಾನೆ, ಬಟ್ ಏ ಹಾಲಾಯ್ತಾ ಒಬ್ಬ ಯಾವ ಬಂದ್ಬಿಟ್ಟು ಅವ್ನ ಕೈ ಒಪ್ಪಿಸ್ಕೊಂಡ್ಬಿಟ್ಟು ನನ್ನ ಕೆಲಸ ಮುಗೀತು ಅದಂತ ಹೇಳಿ ಅದು ಅದ್ ಬಿಟ್ಬಿಡ್ತಾನೆ ಅಲ್ಲಿ.
ಹಾಂ ಮುಗೀತು. ಹ್ಞೂ
ತಾನಾಗಿ ಈಗ ನೋಡ್ರಿ, ನಾನು ಈಗ ಹದಿನೈದು ಕಿಲೋಮೀಟರ್ ಅಂದ್ರೂ ಡೈಲಿ ಎಲ್ಲಿದ್ರು ಬಿಡಕ್ಕಾಗಲ್ಲ.
ಹ್ಞೂ
ಬೆಳಗ್ಗೆ ಹಾಲು ತಗೊಂಡ್ಬರ್ಬೇಕು, ಸಾಯಂಕಾಲ ಎಲ್ಲಿದ್ರು ಹಾಲು ತರಬೇಕು, ಪ್ಯಾಕೆಟ್ ಮಾಡಬೇಕು, ಡೆಲಿವರಿ ಕೊಡಿಸ್ಬೇಕು, ಫಿಕ್ಸ್.
ಹ್ಞೂ
ಇವಾಗ ನನ್ನ ಕೈಲಿ ಒಬ್ರು ಲೇಬರ್ ತಗೊಂಡಿನ, ಅವ್ನು ಬರ್ತಾನೆ, ಈಗ ಕಲೆಕ್ಟ್ ಮಾಡ್ತಾನೆ, ಫಸ್ಟ್ ರೌಂಡು ಸೆಕೆಂಡ್ ರೌಂಡು ಹೋಗಿ ಡೆಲಿವರಿ ಮಾಡಿ ಬರ್ತಾನೆ.
ಹ್ಞೂ
ನನಗೆ ನಿರ್ವಾಹ ಇಲ್ಲ ಈಗ, ಯಾಕಂದ್ರೆ ಲೇಬರ್ ಇರ್ಲಿಕ್ಕೆ ಕೆಲಸ ಆಗಲ್ಲ ನನ್ನ ಕೈಲಿ.
ಹೌದೌದು.
ಅಲ್ಲಿ ಮ್ಯಾನೇಜ್ಮೆಂಟ್ ನೋಡ್ಕೋಬೇಕು, ಇಲ್ಲಿ ಮಾರ್ಕೆಟ್ ನೋಡ್ಕೋಬೇಕು.
ಹ್ಞೂ
ಆ, ಸೊ ಆಗತ್ತೆ, ಕಷ್ಟ ಆಗತ್ತೆ, ಇಲ್ಲ ಅಂತಲ್ಲ. ಆದ್ರೆ ಒಂದ್ ಸ್ವಲ್ಪ ದಿವಸ ಅಷ್ಟೇ, ಒಂದು ರೂಢಿ ಆಗುತ್ತಲ್ಲ. ರೂಢಿ ಆದ್ಮೇಲೆ ಎಲ್ಲ ಸರಳ ಆಗ್ಬಿಡುತ್ತೆ, ಏನು ಪ್ರಾಬ್ಲಮ್ ಬರಲ್ಲ.
ಹ್ಞೂ.
ಇವಾಗ ನಮ್ದು ಅಲ್ಲಿ ಏನಾಗ್ತಾ ಇದೆ, ನೀರಿನ ಮಾರ್ಚ್ ಏಪ್ರಿಲ್ ಬಂದ್ಮೇಲೆ ನೀ ಗ್ರೌಂಡ್ ಲೆವೆಲ್ ವಾಟರ್ ಲೆವೆಲ್ ಕಡಿಮೆ ಆಗ್ಬಿಡ್ತಾ ಇದೆ.
ಹ್ಞೂ. ಹ್ಞೂ.
ಸೊ ನಮ್ಮ ಹಸಿರು ಗ್ರೀನ್ ಪೌಡರ್ ಕಡಿಮೆ ಆದ್ಮೇಲೆ ಆಟೋಮೆಟಿಕ್ ಡ್ರೈ ಪೌಡರ್ ಅಂದ್ರೆ ಹೊರಗಡೆಯಿಂದ ಖರೀದಿ ಮಾಡೋದು ತರಬೇಕು, ಕಾಸ್ಟ್ಲಿ ಆಗುತ್ತೆ ಅದು.
ಹ್ಞೂ. ಹ್ಞೂ.
ಸೊ ರೈತರು ತಮ್ಮಲ್ಲೇ ಸ್ವಲ್ಪ ಅಕ್ಕಪಕ್ಕದಲ್ಲಿ ಎಲ್ಲರೂ ಪರಿಚಯದವ್ರು ಇರ್ತಾರೆ, ಅವ್ರ ಕಡೆಯಿಂದ ಇಷ್ಟು ಇವ್ರ ಕಡೆಯಿಂದ ಎಷ್ಟು ಮೇವು ಸಿಕ್ಕೇ ಸಿಗುತ್ತೆ ಅಲ್ಲಿ ಲೋಕಲ್ ಅಲ್ಲಿ, ಅವ್ರು ಕಡಿಮೆ ರೇಟಲ್ಲಿ ಸಿಗುತ್ತೆ ಮತ್ತೆ.
ಹ್ಞೂ. ಹ್ಞೂ.
ಸೊ ಹೆಂಗಿದ್ರು ಮಾಡ್ಕೊಂಡ್ರು ಚೆನ್ನಾಗಿ ಲಾಭ ತಗೋಬಹುದು. ಆದ್ರೆ ಡೈರೆಕ್ಟ್ ಮಾರ್ಕೆಟ್ ಹುಡ್ಕೋಬೇಕು ಅವ್ರ ರೈತರು.
ಹ್ಞೂ.
ಬರ್ತಾ ಇದಾರೆ ಇನ್ನು.
ಹಾಂ.
ಇವಾಗ ಆ, ನಮ್ಮ ಹತ್ರನೇ ಸ್ವಲ್ಪ ಕೆಲವೊಬ್ರು ಬಂದು ಎಮ್ಮೆಯನ್ನು ಖರೀದಿ ಮಾಡ್ಕೊಂಡು ಹೋದವರೆಲ್ಲ ನಮಗೆ ರಿಟರ್ನ್ ಹಾಲನ್ನ ಮಾರಕ್ ಬ ಕೊಡ್ತಾ ಇದ್ದಾರೆ, ಇಂಟ್ರೆಸ್ಟ್ ಆಗಿದ್ದಾರೆ ಅವರು.
ಹ್ಞೂ. ಹ್ಞೂ.
ಈಗ ನಾವಾಗಿ ಈಗ ಸ್ವಂತ ನಾವು ಮತ್ತೆ ಈಗ ಔಟ್ಲೆಟ್ ಮಾಡ್ಕೊಂಡು ನಾವೇ ಒಂಥರ ಡೈರಿ ನಮ್ದೇ ಸ್ವಂತ, ಮತ್ತೊಬ್ರ ಕಡೆ ಒಯ್ದು ಕೊಡೋದು ಯಾಕೆ ಡೈರಿ, ನಾವೇ ಸ್ವಂತ ಡೈರಿ ಮಾಡ್ಕೋಬೋದಲ್ಲ.
ಹ್ಞೂ. ಹ್ಞೂ. ಹ್ಞೂ.
ಸೊ ಅದು ಪ್ಲಾನಿಂಗ್ ಇದೀವಿ ಈಗ.
ಹ್ಞೂ.
ನಮ್ಮ ಹತ್ರ ಅಷ್ಟೊಂದು ಕ್ವಾಂಟಿಟಿ ಇದು ಆಗಿಲ್ಲ, ಜನರೇಟ್ ಆಗಿಲ್ಲ. ಇಲ್ಲಿಕಂದ್ರೆ ಆಟೋಮೇಟೆಡ್ ಮಷೀನು ಎಲ್ಲ ಹಾಕಕ್ಕಂತ ಪ್ಲಾನ್ ಮಾಡಿದೀವಿ.
ಹೌದು ಹೌದು ಹೌದು. ಹಾಂ.
ಆ ಕ್ವಾಂಟಿಟಿ ಬೇಕಲ್ಲ, per hour thousand litre two thousand litre package ಆಗುತ್ತೆ.
ಹೌದು ಸರ್, ಹೌದು, ಕರೆಕ್ಟ್. ಹ್ಞೂ.
ಅಷ್ಟೊಂದು ಕ್ವಾಂಟಿಟಿ ಹಾಲು ಇನ್ನೂ ನಮ್ಗೆ ಆಗ್ಬೇಕಂದ್ರೆ ಇನ್ನೂ ಡೈರಿಗಳು ಆಗಬೇಕು.
ಹ್ಞೂ.
ಸೊ ಅಲ್ಲಿಂದ ಏನೋ ಒಂದು ಹತ್ರ ನಮ್ಮ ಸರ್ಕಲ್ ಎಲ್ಲ ಡೆವಲಪ್ ಮಾಡ್ಕೋಬಹುದು ಸರ್ ನಾವು ಆಟೋಮೆಟಿಕ್ ಆಗಿ.
ಹ್ಞೂ. ಒಟ್ಟು ಇವತ್ತಲ್ಲ ನಾಳೆ ಆಗೇ ಆಗುತ್ತೆ.
ಆಗತ್ತೆ ಸರ್, ಆಗುತ್ತೆ.
ಹ್ಞೂ.
ಯಾಕಂದ್ರೆ ಡೈಲಿ ಎಂಟತ್ತು ಜನ ಬಂದು ವಿಸಿಟ್ ಮಾಡ್ತಾ ಇದ್ದಾರೆ, ಅಂದ್ರೆ ಅವ್ರದ್ದು ಇಂಟ್ರೆಸ್ಟ್ ಎಲ್ಲ ಬರ್ತಾ ಇದೆ ಇವಾಗಲ್ಲಿ.
ಹ್ಞೂ. ಹ್ಞೂ.
ಮತ್ತೆ ಈ ಡೈರಿ ಆದಷ್ಟೆಲ್ಲ ರೈತರಿಗೆ ಬಹಳ ಅನುಕೂಲ.
ಹ್ಞೂ.
ಯಾರು ಮಾಡ್ತಾ ಇದಾರಂತಲ್ಲ, ಇವ್ರು ಏನು ಜೋಳ ಗೋಧಿ ಏನು ಬೆಳಿತಾ ಇದಾರಲ್ಲ ಹೊರಗಡೆ ಹೋದರೆ, ಇವಾಗ ನೋಡಿ ಹೊಟ್ಟು ಗೋಧಿ ಹೊಟ್ಟೆಲ್ಲ ಸುಡ್ತಾ ಇದ್ರು ಹೊಲಗಳಲ್ಲಿ, ಯಾರು ಏನು ಇನ್ನೂ ಇದು ಇರುತ್ತೆ.
ಹ್ಞೂ. ಹ್ಞೂ, ಹೌದು ಹೌದು, ಸುಡ್ತಾಯಿದ್ರು.
ಇವಾಗ ಡಿಮ್ಯಾಂಡ್ ಬಂದ್ಬಿಡ್ತು.
ಹ್ಞೂ.
ಯಾವುದೇ ಹೊಟ್ಟಾಗಲಿ, ಕಡ್ಲಿ ಹೊಟ್ಟಾಗಲಿ, ಜೋಳದ ಹೊಟ್ಟಾಗಲಿ, ಎಲ್ಲದಕ್ಕೂ ಡಿಮ್ಯಾಂಡ್ ಬರ್ತಾ ಇದೆ.
ಹ್ಞೂ.
ಇವನ್ ಬರಗಾಲ ಬಿದ್ದ ಮ್ಯಾಗೆ ಇವು ಏನು ತೆನಿ ಹಾಕ್ತಾರಲ್ಲ ಜೋಳ ಕಣಿಕಿ ಅದೆಲ್ಲ ಸೊ ಅವ್ರು ಮಾರ್ಕೋಬಹುದು ಆರಾಮ.
ಹ್ಞೂ.
ಇವಾಗ ನಾನು ಹೇಳ್ತೀನಿ, ಪ್ರತಿಯೊಂದು ಹಳ್ಳಿಯಲ್ಲಿ ಒಂದು ಇಪ್ಪತ್ತು ಇಪ್ಪತ್ತು ಎಮ್ಮೆದು ಎರಡು ಡೈರಿ ಆಗ್ಬೇಕು. ಆಕ್ಚುಲಿ ಅಂದ್ರೆ ಗೌರ್ಮೆಂಟ್ ಇದನ್ನ ಅಪ್ಲೈ ಮಾಡ್ಕೋಬೇಕು, ಪ್ರತಿ ಹಳ್ಳಿಯಲ್ಲಿ ಡೈರಿ ಆಗ್ಬೇಕಂತ, ಇಪ್ಪತ್ತು ಎಮ್ಮೆ ಬರ್ಬೇಕು.
ಹಾಂ.
ಯಾಕಂದ್ರೆ ರೈತರು ಕೆಲವೊಂದ್ಸಲ ಹೇಳಕ್ಕಾಗಲ್ಲ, ಮಳೆ ಬರ್ಲಾರ್ದೆ ಬೆಳೆ ಒಣಗ್ತಾ ಇರ್ತದಲ್ಲ, ಅದೇನ್ ಮಾಡ್ಬೇಕು ಅಂದ್ರೆ ಸುಮ್ಮನೆ ಅದನ್ನ ಕಟಾವ್ ಮಾಡಕ್ ಮತ್ತೆ ಆಳ್ ಹಚ್ಚಿ ಕಟಾವ್ ಮಾಡಿ ವೇಸ್ಟ್ ಚೆಲ್ಲಬೇಕು.
ಹ್ಞೂ. ಹ್ಞೂ.
ಅದನ್ನೇ ಅವ್ನು ಮಾರ್ಕೋಬೋದಲ್ಲ, ಅಟ್ಲೀಸ್ಟ್ ಅವ್ನು ಹಾಕಿದ ಬೀಜದ ಖರ್ಚು ಬರುತ್ತೆ ಅವನಿಗೆ ರೈತರಿಗೆ.
ಖರೆ ಬರ್ತವೆ.
ಒಂದು ಪ್ರತಿಯೊಂದು ಹಳ್ಳಿಗೆ ಒಂದು ಇಪ್ಪತ್ತು ಇಪ್ಪತ್ತು ಎಮ್ಮೆದು ಡೈರಿ ಮಾಡೇಬೇಕು ಗೌರ್ಮೆಂಟ್.
ಹ್ಞೂ.
ಅಟ್ಲೀಸ್ಟ್ ಒಂದು ಸಪೋರ್ಟ್ ಪ್ರೈಸ್ ಏನೋ ಕೊಟ್ಟು ಅದು ಮಾಡ್ಕೊಂಡು ಯಾರು ಮಾಡೋರು ಇಂಟ್ರೆಸ್ಟೆಡ್ ಇರ್ತಾರೆ ಅವ್ರಿಗೆ ಕರೆಸಿ ಪ್ರತಿಯೊಬ್ಬರಿಗೆ ಎರಡು ಡೈರಿಗಳನ್ನ ಇಂಪ್ಲಿಮೆಂಟ್ ಮಾಡೇಬೇಕು.
ಹ್ಞೂ. ಹ್ಞೂ.
ಯಾಕಂದ್ರೆ ಸರೌಂಡಿಂಗ್ ರೈತರಿಗೆ ಹೆಲ್ಪ್ ಆಗತ್ತೆ ಅದು.
ಹ್ಞೂ.
ಏನ್ ಬರಗಾಲ ಅಂತಲ್ಲ, ಎಲ್ಲದರಲ್ಲಿ ಅವನು ಹೊಟ್ಟು ಏನು ಮಾಡ್ತಾರೆ, ಏನು ಯೂಸ್ ಇರಂಗಿಲ್ಲ, ಸುಟ್ಟು ಬಿಡ್ತಾರೆ ಅಂತ ಏನು ಮಾಡ್ಕೊಂಡು ಅವ್ರಿಗೂ ಹೊರಗಡೆಯಿಂದ ತಗೊಂಡ್ ಚೆಲ್ಲಕ್ಕೆ ಅಂದ್ರು ಲೇಬರ್ ಹತ್ತಾರೆ, ಮತ್ತೆ ಅದಕ್ಕೆ ಇನ್ನೂ ಖರ್ಚು ಜಾಸ್ತಿ ಆಗ್ತಾ ಇರುತ್ತೆ ಅವನಿಗೆ.
ಹ್ಞೂ.